Hi friends, ಎಲ್ಲರಿಗೂ ನಮಸ್ಕಾರ. Very good morning, welcome back to my YouTube channel. Friends, ಇವತ್ತು ಮಂಡೇ ಮಾರ್ನಿಂಗು ಬೇಗ ಪೂಜೆ ಎಲ್ಲ ಕೆಲಸ ಪೂಜೆ ಎಲ್ಲ ಮುಗೀತು. ನಮ್ಮ ಮನೆಯವ್ರು ಟೆನ್ ತರ್ಟಿಗೆ ಪೂಜೆ ಮಾಡಿ ಡ್ಯೂಟಿ ಕೂಡ ಹೊರಟು. ಇವತ್ತು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಅಂತ ಹೇಳಿದ್ದೆ. ಸೊ ಮಕ್ಕಳು ಕೂಡ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದು ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಟೆ ಲೆವೆನ್ ತರ್ಟೀನ್ ಏನೋ ಆಗಿದೆ ಆಲ್ರೆಡಿ. ಮಕ್ಕಳು ಕೂಡ ಆಗಲೇ ಹಾಫ್ ಡೇ ಇದೆ ಒಂದು ತ್ರೀ ಡೇಸ್ವರೆಗೂ. ಸೊ ಹೋಗಿ ಬಂದರು, ಬಂದು ಕೆಳಗಡೆ ಆಟ ಆಡಲಿಕ್ಕೆ ಅಂತ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನು ನಮ್ಮ ಮನೆಯ ಹೋಮ್ ಟೂರ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Once again welcome back to my channel ಅಂತ ಹೇಳ್ತಾ ಇವತ್ತಿನ ನಮ್ಮ ಪುಟ್ಟ ಮನೆ ಹೇಗಿದೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆ ಹೇಗಿದೆ ಅಂತ ಹೋಗಿ ನೋಡ್ಕೊಂಡು ಬನ್ನಿ.
ಸೊ ಫ್ರೆಂಡ್ಸ್, ಈ ಥರ ನಾನು ಎಂಟ್ರೆನ್ಸಲ್ಲಿ ಒಂದು ಚಿಕ್ಕದಾಗಿ ಗೋಡೆ ಇದೆ, ಆ ಗೋಡೆ ಮೇಲೆ ಪುಟ್ಟದಾಗಿ ಒಂದು ತುಳಸಿ ಪಾಟ್ನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇದು ಎಂಟ್ರೆನ್ಸ್ ಈ ಥರ ಇದೆ. ಸೈಡಲ್ಲಿ ಒಂದು ಕಿಟಕಿ ಇದೆ, ಮೇನ್ ಡೋರ್ ಈ ಥರ ಇದೆ. ಎಂಟ್ರೆನ್ಸ್ ಬರ್ತಿದ್ದ ಹಾಗೇ ಒಂದು ಅಕ್ವೇರಿಯಂ ಸಿಗುತ್ತೆ ಇಲ್ಲಿ. ಸೊ ನಮ್ಮನೇಲಿ ಏಯ್ಟ್ ಫಿಶ್ ಏನೋ ಇದೆ. ಫಿಶ್ ಟ್ಯಾಂಕ್ ಬಂದಿದ್ದು ಸುಮಾರು ವರ್ಷದಿಂದ ಇದೆ, ಹಳೇದೇನೆ, ಬಟ್ ಚೇಂಜ್ ಮಾಡೋ ಮನಸ್ಸಿಲ್ಲ, ಇದೇ ಇರಲಿ ಅಂದ್ಕೊಂಡು ಇಟ್ಕೊಂಡಿದ್ದೀವಿ. ಅದ್ರ ಮೇಲೇ ಟಿ ವಿ ಸ್ಟ ಈ ಥರನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ನೋಡಿ, ಹಾಲ್ ಈ ಥರ ಇದೆ. ಒಂದು ದಿವಾನ್ ಹಾಕ್ಕೊಂಡಿದ್ದೀವಿ, ಒಂದು ಟಿಪಾಯಿ, ಒಂದು ಜೊತೆ ಚೇರ್ ಇದೆ, ಇನ್ನೂ ಒಂದು ಜೊತೆ ಚೇರ್ ಇದೆ, ಅದು ರೂಮಲ್ಲಿ ಹಾಕ್ಕೊಂಡಿದ್ದೀವಿ. ನಮಗೆ ಸ್ಪೇಸಸ್ ಜಾಸ್ತಿ ಬೇಕು, ಮಕ್ಕಳು ಆಟ ಆಡ್ತಾರೆ ಅನ್ನೋ ಕಾರಣಕ್ಕೆ. ಇದನ್ನು ಅಷ್ಟೇ, ಮಕ್ಕಳು ಚಿಕ್ಕ ಚಿಕ್ಕವರಿದ್ದಾಗ ತೆಗ್ಸಿರೋಂಥ ಫೋಟೋ. ಈ ಕಡೆ ಬಂದರೆ ಒಂದು ಬೀರು ಇಟ್ಟಿದ್ದೀನಿ, ಒಂದು ಫ್ರಿಜ್ ಇಟ್ಟಿದ್ದೀನಿ. ಫ್ರಿಜ್ ಮೇಲೆ ಬುದ್ಧ ದೇವ ಈ ಥರ ಒಂದು ಸ್ಟ್ಯಾಚುನ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗಂದೊಂದು ಟೋಪಿ, ಮೆಡಲ್ಸು ಇಟ್ಕೊಂಡಿದ್ದೀನಿ. ಈ ಶೋಕೇಶಲ್ಲಿ ಬಂದು ಚಿಕ್ಕ ಪುಟ್ಟ ಗ್ಲಾಸ್ ಐಟಮ್ಸು, ಬೌಲ್ಸು, ಕಪ್ಸ್ ಈ ಥರ ಇಟ್ಕೊಂಡಿದ್ದೀನಿ. ಇದು ಒಂದು ಈಶಾ ಫೌಂಡೇಶನಲ್ಲಿ ತೊಗೊಂಡಿದ್ದಂಥದ್ದು ಈಶಾದು. ಅದ್ರ ಪಕ್ಕದಲ್ಲಿ ಮನಿ ಪ್ಲ್ಯಾಂಟ್ ಗಿಡಗಳನ್ನ ನಾನು ಗಾಜಿನ ಒಂದು ಬಾಟಲ್ಗೆ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಫೋಟೋನೂ ಅಷ್ಟೇ, ಅವನು ಚಿಕ್ಕ ಚಿಕ್ಕವನಿದ್ದಾಗ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ತೆಗೆಸಿದಂಥದ್ದು. ಸೊ ಇದನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ದೇವ್ರ ಮನೆ. ದೇವ್ರ ಮನೆ ಬಂದು ಈ ಥರ ಇದೆ. ಇದು ಚಿಕ್ಕದಾಗಿದೆ ಬರ್ಡ್ಸ್ದು, ಇದೇನು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಅಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆ ಬಾಗಿಲು ಮೇಲೆ ಕೃಷ್ಣ ರುಕ್ಮಿಣಿದೊಂದು ಫೋಟೋನ ಹಾಕ್ಕೊಂಡಿದ್ದೀನಿ. ದೇವ್ರ ಮನೆ ಈ ಥರ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ, ನಾನು ತುಂಬ ಏನು ಜಾಸ್ತಿ ಎಲ್ಲ ಏನು ಇಟ್ಕೊಂಡಿಲ್ಲ, ಫೋಟೋಸ್ ಎಲ್ಲ ತುಂಬ ಸಿಂಪಲಾಗಿ ಈ ಥರ ಇಟ್ಕೊಂಡಿದ್ದೀನಿ. ಈ ವಾಲ್ ಮೇಲೆ ಬಂದು ಈ ಥರದ್ದೊಂದು ಫೋಟೋನ ಹಾಕ್ಕೊಂಡಿದ್ದೀನಿ. ಒಂದು ಗಡಿಯಾರ, ಈ ಎರಡು ಸ್ಕ್ರೀನ್ ಇದೆ, ಯಾವಾಗಲೂ ಹಾಕಲ್ಲ, ಮಕ್ಕಳು ಎಳಿತಿರ್ತಾರೆ ಅಂತ. ಈ ಒಂದು ಫ್ಲವರ್ದು ಹಾಕ್ಕೊಂಡಿದ್ದೀನಿ.
ನೋಡಿ, ಈ ಥರ ಇದೆ ನಮ್ಮ ಮನೆ ಹಾಲು. ಈಗ ಕಿಚನ್ ಕಡೆ ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಇದೆ ನಮ್ಮದು ಕಿಚನ್ನು. ಕುಡಿಯೋದೊಂದು ನೀರಿಂದು ಮಡಕೆ ತಂದ್ವಲ್ಲ, ಅದನ್ನು ಅಲ್ಲೇ ಇಟ್ಕೊಂಡು ಮಿಕ್ಸಿ ಅದ್ರ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ನೋಡ್ಬೋದು. ಪಾತ್ರೆ ಸ್ಟ್ಯಾಂಡಿಗೆ ಬಂದು ನಾನು ಬಟ್ಟೆಯನ್ನು ಮುಚ್ಚಿದ್ದೀನಿ. ಯಾಕೆಂದರೆ ಸಿಕ್ಕಾಪಟ್ಟೆ ಧೂಳು ಬರುತ್ತೆ, ಎಷ್ಟು ವಾಶ್ ಮಾಡಿದರೂ ಅಷ್ಟೇ ತುಂಬ ಧೂಳು ಬರುತ್ತೆ. ಸಜ್ಜನೂ ಅಷ್ಟೇ ಈ ಥರ ಬೇಕು ಬೇಕಾದ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ, ಬೇಡದೇ ಇದ್ದದನ್ನೆಲ್ಲ ಬೇರೆ ಕಡೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಈ ಕಡೆ ಒಂದು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ, ಮತ್ತು ಹ್ಯಾಂಡ್ ವಾಶ್ದೊಂದು ಇದಿದೆ, ಅದ್ರ ಪಕ್ಕದಲ್ಲಿ ಸಿಲಿಂಡರ್, ಬಟ್ಟೆ ಎಲ್ಲ ವಾಶ್ ಮಾಡಿದರೆ ಬಕೆಟ್ಗಳು ಆ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಇದು ವಾಶ್ರೂಮ್ ಈ ಥರ ಸಿಂಪಲಾಗಿದೆ. ಈಗ ನೆಕ್ಸ್ಟ್ ಬಂದರೆ ರೂಮು, ನಮ್ಮದು one B H K room. So ಈ ಥರ ಇದೆ ನೋಡಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ನ ಇಟ್ಕೊಂಡಿದ್ದೀನಿ. ಒಂದು ಡಬಲ್ ಕಟ್ ಮಂಚ ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲೂ ನೋಡ್ಬೋದು, ಆ ಫ್ಲವರ್ನ ನಾನು ಫ್ಲವರ್ ಥರದ್ದೇನೋ ಸಿಗುತ್ತೆ, ಅದೇನೋ ಹೆಸರು ಗೊತ್ತಿಲ್ಲ, ಅದನ್ನು ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅವತ್ತು ನಾನು ಮೊನ್ನೆ ವ್ಲಾಗಲ್ಲಿ ಹೇಳಿದೆ, ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಮ ಅದೊಂದನ್ನು ಸ್ಟಿಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನನ್ನ ಮಗನ ಫೋಟೋ. ಈ ಥರ ಒಂದು ಕಬೋರ್ಡ್ ಮಾಡಿಸ್ಕೊಟ್ಟಿದ್ದಾರೆ, ಅದು ಒಂದು ಕಬೋರ್ಡ್ ಇದೆ. ರೂಮು ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿದೆ. ಅಲ್ಲಿ ನಂದು ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ, ಒಂದು ಜೊತೆ ಚೇರ್ನ ನಾವೇನು ಯೂಸ್ ಮಾಡಲ್ಲ, ಸೊ ಹಾಗಾಗಿ ನಾನು ಮೂಲೆಯಲ್ಲಿ ಇಟ್ಟಿದ್ದೀನಿ. ಅದ್ರ ಮೇಲೆ ಬೆಡ್ಶೀಟು, ದಿಂಬು ಈ ಥರದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನನ್ನ ಮಕ್ಕಳು ಸ್ಕೂಲು ಬುಕ್ಸ್ಗಳು ರ್ಯಾಪ್ ಮಾಡಬೇಕು ಇನ್ನೂ ಸ್ವಲ್ಪ, ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ. ಸೊ ನೋಡಿದ್ರಲ್ಲ ನಮ್ಮ ಪುಟ್ಟ ಮನೆ, ಚಿಕ್ಕ ಮನೆ ಯಾವ ಥರ ಇದೆ ಅಂತ ಹೇಳಿ. ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಈ ಮಕ್ಕಳಿರೋ ಮನೇಲಿ ಬೇಗ ಗಲೀಜು ಮಾಡೋದು ಅಂಡೋದು ಮಾಡ್ತಾರೆ. ಸೊ ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ ನಮ್ಮ ಮನೆ, ಪುಟ್ಟ ಮನೆ ಯಾವ ಥರ ಇದೆ ಅಂತ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಮಾಡಬೇಕು ಅಂತ, ಬಟ್ ಟೈಮು ಆಗಿರಲಿಲ್ಲ. ಸೊ ಇವತ್ತು ಫೈನಲ್ ಆಗಿ ನಮ್ಮ ಮನೆ ಹೋಮ್ ಟೂರ್ನ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching. Love you all. Bye bye.